ಧ್ರುವಂತೆ ರಾಷ್ಟ್ರ ಧ್ರುವಂತೆ ಧಾರಾಯತೆ ಧ್ರುವಂ.
ರಾಜ್ಯ ಸರ್ಕಾರದ ಕರ್ನಾಟಕ ಕೊಳಚೆ ನಿರ್ಮೂಲನಾ ಮಂಡಳಿ ಸ್ಲಂ ಬೋರ್ಡ್ ವತಿಯಿಂದ ಮಾಲೂರು ನಗರಕ್ಕೆ ನಾನೂರು ಮನೆಗಳು ಮಂಜೂರಾಗಿದ್ದು, ಅಂಬೇಡ್ಕರ್ ನಗರ ನಾಲ್ಕನೇ ವಾರ್ಡ್ನಲ್ಲಿ ಶಾಸಕ K Y Nanjegowda doctor B R Ambedkar ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ವೇಳೆ ಶಾಸಕ ಕೆವೈ ನಂಜೇಗೌಡ ಮಾತನಾಡಿ, ನಗರದ ಅಂಬೇಡ್ಕರ್ ನಾಲ್ಕನೇ ವಾರ್ಡ್ನಲ್ಲಿ ಹಾಗೂ ನಗರದ ಕೆಲ ವಾರ್ಡ್ಗಳಲ್ಲಿ ಅತಿ ಬಡವರು ಜೀವನ ಸಾಗಿಸುತ್ತಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸ್ಲಂ ಬೋರ್ಡ್ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ರವರಿಗೆ ಬೇಡಿಕೆ ಇಟ್ಟು ಮಾಲೂರು ನಗರಕ್ಕೆ ನಾನೂರು ಮನೆಗಳನ್ನು ಮಂಜೂರು ಮಾಡಿಸಿಕೊಂಡು ಬರಲಾಗಿದೆ. ಮೀಸಲಾತಿ ಅಲ್ಲದೆ ಎಲ್ಲ ಸಮುದಾಯದ ಬಡವರಿಗೆ ಅನುಸರಿಸಿ ನಿವೇಶನ ಹಂಚಿಕೆ ಮಾಡಲಾಗಿದ್ದು, ನಾನೂರು ಮನೆಗಳು ಕಾಮಗಾರಿ ಮುಗಿದ ಮೇಲೆ ಮಾಲೂರು ನಗರಕ್ಕೆ ಒಂದು ಸಾವಿರ ಮನೆಗಳನ್ನು ಸರ್ಕಾರದಿಂದ ಮಂಜೂರು ಮಾಡಿಸಲಾಗಿದೆ ಅಂತ ಶಾಸಕ ಕೆವೈ ನಂಜೇಗೌಡ ಹೇಳಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ವಿಜಯಲಕ್ಷ್ಮಿ, ಮಾಜಿ ಅಧ್ಯಕ್ಷ ಮುರಳೀಧರ್, ಮುಖ್ಯ ಆಯುಕ್ತ ಪ್ರದೀಪ್, ಸ್ಥಾಯಿ ಸಮಿತಿ ಅಧ್ಯಕ್ಷ ರಾಜಪ್ಪ, ಸದಸ್ಯರಾದ ಇಂತಿಯಾಜ್, ಪರಮೇಶ್, ಕೋಮಲ, ವೆಂಕಟೇಶ್ ಸೇರಿದಂತೆ ಸ್ಥಳೀಯ ವಾರ್ಡ್ನ ಮುಖಂಡರು ಹಾಜರಿದ್ದರು.
ಮುರಳಿ ಸುಮಾರು ನೂರು ಮನೆಗೆ ರೆಡಿ ಮಾಡ್ಕೊಂಡಿದ್ದಾನೆ. ಇನ್ನು ಮುನ್ನೂರು ಮನೆ ಬಾಕಿ ಇದೆ. ಇನ್ನು ಮುನ್ನೂರು ಮನೆ ಎಲ್ಲೆಲ್ಲಿ ಫಲಾನುಭವಿಗಳು ಗುರುತಿಸಬೇಕು, ಈಗಾಗಲೇ ಪ್ರಾರಂಭ ಆಗಿದೆ. ಆದಷ್ಟು ಬೇಗನೆ ಅದು ಕೂಡ ಪ್ರಾರಂಭ ಮಾಡುವಂಥದ್ದು. ಇದರಲ್ಲಿ ಆ ಫಲಾನುಭವಿ ಯಾರಿರ್ತಾನೆ, ಒಂದು ಲಕ್ಷ ರೂಪಾಯಿ ಅವನು ವಂತಿಗೆ ಇರಬೇಕಾಗ್ತದೆ. ಇನ್ನು ಮತ್ತೆ ಟೋಟಲ್ ಸರ್ಕಾರದ್ದು ಆರು ಲಕ್ಷ ರೂಪಾಯಿ. ಒಟ್ಟು ಕಾಸ್ಟು ಒಂದು ಮನೆಗೆ ಏಳು ಲಕ್ಷ ರೂಪಾಯಿ ಇರ್ತದೆ, ಏಳು ಲಕ್ಷ ರೂಪಾಯಿ ಇರ್ತದೆ. ಇನ್ನು ಉಳಿದಿದ್ದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ. ಕೇಂದ್ರ ಸರ್ಕಾರ ವತಿಯಿಂದ ಒಂದೂವರೆ ಲಕ್ಷ ಕೊಡ್ತಾರೆ, ನಾಲ್ಕೂವರೆ ಲಕ್ಷ ರಾಜ್ಯ ಸರ್ಕಾರ ಕೊಡ್ತಾರೆ. ಇವತ್ತು ನಮ್ಮ ಮಂತ್ರಿಗಳು ಆದಂಥ ಜಮೀರ್ ಅಹಮದ್ ಅವರು ವಿಶೇಷವಾಗಿ ಇಂಥ ಒಂದು ಅವಕಾಶವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಹಕಾರ, ಸಿದ್ದರಾಮಯ್ಯ ಸಹಕಾರದಿಂದ ಸಿಕ್ಕಿದೆ. ಇನ್ನೂ ಹೆಚ್ಚಿಗೆ ಬೇಕಾದರೆ ನಾನು ತರ್ತೇನೆ. ಇದು ನಾನ್ನೂರು ಮನೆ ಏನು ಕಂಪ್ಲೀಟ್ ಆದರೆ ಇನ್ನೂ ಒಂದು ಸಾವಿರ ಮನೆ ಬೇಕಾದರೂ ಕೂಡ ಈ ಸರ್ಕಾರದಲ್ಲಿ ತರಬಹುದು.